ಈಗಾಗಲೇ ಭಾರತ ಚುನಾವಣಾ ಆಯೋಗವು ನಿನ್ನೆ ನಮ್ಮ ಲೋಕಸಭಾ ಎಲೆಕ್ಷನ್ ಎರಡ್ ಸಾವಿರ ಇಪ್ಪತ್ನಾಲ್ಕಿಗೆ ಈಗಾಗಲೇ ವೇಳಾಪಟ್ಟಿಯನ್ನ ಬಿಡುಗಡೆ ಮಾಡಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ನಮ್ಮ ballari ಲೋಕಸಭಾ ಕ್ಷೇತ್ರಕ್ಕೆ ಒಂಬತ್ತು ಎಸ್ ಟಿ ರಿಸರ್ವ್ ಕಾನ್ಸ್ಟಿಟ್ಯೂಯೆನ್ಸಿಗೆ ಅಧಿಸೂಚನೆ ನಾವು ಹನ್ನೆರಡು ನಾಲ್ಕು ಎರಡ್ ಸಾವಿರ ಇಪ್ಪತ್ನಾಲ್ಕಿಗೆ ಹೊರಡಿಸ್ತೀವಿ. ನಾಮಪತ್ರ ಸಲ್ಲಿಸಲಿಕ್ಕೆ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರ ಇಪ್ಪತ್ತ್ಮೂರು ಕೊನೆಯ ದಿನಾಂಕ ಆಗಿರುತ್ತೆ. ನಾಮಪತ್ರ ಪರಿಶೀಲನೆಯನ್ನ ನಾವು ಇಪ್ಪತ್ತು ನಾಲ್ಕು ಎರಡ್ ಸಾವಿರ ಇಪ್ಪತ್ಮೂರು ಇಪ್ಪತ್ನಾಲ್ಕಿಗೆ ಮಾಡ್ತೀವಿ. ಯಾವ್ದಾದ್ರು ಉಮೇದುವಾರವನ್ನ ಅವ್ರ ಹೆಸರನ್ನ ಹಿಂದೆ ತಗೊಳ್ಳಿಕ್ಕೆ ಇಷ್ಟ ಇದ್ರೆ ಅವರು ಇಪ್ಪತ್ತು ಎರಡು ನಾಲ್ಕು ಇಪ್ಪತ್ನಾಲ್ಕುವರೆಗೆ ಮಾಡ್ಬೋದು. ನಮ್ಮ ballari ಲೋಕಸಭಾ ಕ್ಷೇತ್ರಕ್ಕೆ ಏಳು ಐದು ಎರಡ್ ಸಾವಿರ ಇಪ್ಪತ್ನಾಲ್ಕುಗೆ ಮತದಾನ ದಿನಾಂಕ ನಿಗದಿಪಡಿಸಲಾಗಿದೆ. ಹಾಗಾಗಿ ಹಾಗಾಗಿ ಮತ್ತೆ ಎಣಿಕೆ ದಿನಾಂಕವನ್ನ ನಾಲ್ಕು ಆರು ಎರಡ್ ಸಾವಿರ ಇಪ್ಪತ್ನಾಲ್ಕುಗೆ ಈಗಾಗಲೇ ನಿಗದಿಪಡಿಸಲಾಗಿದೆ. ಸಂಪೂರ್ಣ ಚುನಾವಣೆ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಬೇಕಾದ ದಿನಾಂಕವನ್ನ ಆರು ಆರು ಎರಡ್ ಸಾವಿರ ಇಪ್ಪತ್ನಾಲ್ಕು ನಿಗದಿಪಡಿಸಲಾಗಿದೆ. ಮತದಾನದ ಸಮಯ ಬೆಳಗ್ಗೆ ಏಳರಿಂದ ಸಂಜೆ ಆರವರೆಗೆ ಇರುತ್ತೆ. ಸೊ ballari ಲೋಕಸಭಾ ಕ್ಷೇತ್ರ ಸಂಬಂಧಪಟ್ಟಾಗೆ ನಿಮಗೆ ಮತದಾರರ ಡೀಟೇಲ್ಸ್ ಕೊಡಬೇಕಾದ್ರೆ ನಮ್ಮ ballari ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರ ಬರುತ್ತೆ. ಎಂಬತ್ತೆಂಟು ಹಡಗಲಿ, ಎಂಬತ್ತೊಂಬತ್ತು ಹಗರಿಬೊಮ್ಮನಹಳ್ಳಿ, ತೊಂಬತ್ತು vijayanagara, ತೊಂಬತ್ತು ಒಂದು ಕಂಪ್ಲಿ, ತೊಂಬತ್ಮೂರು ballari, ತೊಂಬತ್ತು ನಾಲ್ಕು ballari ಸಿಟಿ, ತೊಂಬತ್ತೈದು sandur ಹಾಗೂ ತೊಂಬತ್ತಾರು ಕೂಡ್ಲಿಗಿ. ಒಟ್ಟಾರೆ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಹದಿನೆಂಟು ಸಾವಿರ ಸಾರಿ ಹದಿನೆಂಟು ಲಕ್ಷ ಅರವತ್ತೈದು ಸಾವಿರ ಮುನ್ನೂರ ನಲ್ವತ್ನಾಲ್ ನಲ್ವತ್ತೊಂದು ಮತದಾರರು ಈಗಾಗಲೇ ಫೈನಲ್ ಲಿಸ್ಟ್ ಪ್ರಕಾರ ಈಗಾಗಲೇ ಇಟ್ಕೊಳ್ಳಲಾಗಿದೆ. ಈಗಲೂ ಸಹ ಯಾರಾದರೂ ಮತದಾರರು ಅವರ ಹೆಸರನ್ನ ಮತದಾರ ಪಟ್ಟಿಗೆ ಸೇರಿಸಲಿಕ್ಕೆ ಇಷ್ಟ ಇದ್ರೆ ಅವರು ಹೆಸರನ್ನ ಅವರು ಫಾರ್ಮ್ ಸಿಕ್ಸ್ ಮುಖಾಂತರ ಅಥವಾ ಫಾರ್ಮ್ ಏಟ್ ಮುಖಾಂತರ ಸಲ್ಲಿಸಬಹುದು. ನಮ್ಮ ballari ಲೋಕಸಭಾ ಕ್ಷೇತ್ರಕ್ಕೆ E P ratio, elector population to elector ratio ನೋಡ್ಬೇಕಾದ್ರೆ ಅರವತ್ತೈದು ಪಾಯಿಂಟ್ ಟೂ ಒನ್ ಪರ್ಸೆಂಟ್ ಇದೆ. ನಮ್ಮ ballari ಜಿಲ್ಲೆ ಲೋಕಸಭಾ ಕ್ಷೇತ್ರಕ್ಕೆ ಜೆಂಡರ್ ರೇಷಿಯೋ, ಲಿಂಗ ಅನುಪಾತ ನೋಡ್ಬೇಕಾದ್ರೆ one thousand twenty seven for every thousand male thousand twenty seven female voters ಅದ. ಈಗ ನಮ್ಮ ಈ ಲೋಕಸಭಾ ಒಂಬತ್ತು ಲೋಕಸಭಾ ಕ್ಷೇತ್ರಕ್ಕೆ ಒಟ್ಟಾರೆ ಒಂದ್ ಒಂದು ಸಾವಿರ ಒಂಬೈನೂರ ಎಪ್ಪತ್ತೆರಡು ಮತಗಟ್ಟೆ ಸ ಮತಗಟ್ಟೆಗಳನ್ನ ನಾವು ಈಗಾಗಲೇ ನಿಗದಿಪಡಿಸಿದ್ವಿ. ಟೋಟಲ್ ಪೋಲಿಂಗ್ ಸ್ಟೇಷನ್ ಲೊಕೇಶನ್ ಅಂದ್ರೆ ಒಂದ್ ಒಂದ್ ಲೊಕೇಶನ್ ಅಲ್ಲಿ ಒಂದ್ ಒಂದ್ ವೇಳೆ ಒಂದಕ್ಕಿಂತ ಜಾಸ್ತಿನೂ ಮತಗಟ್ಟೆ ಇರ್ಬೋದು. ಸೊ ಒಟ್ಟಾರೆ ನಮ್ಮಲ್ಲಿ ತ್ರೀ ಸಿಕ್ಸ್ಟಿ ಸೆವೆನ್ ಮುನ್ನೂರ ಅರವತ್ತೇಳು ಅರ್ಬನ್ ಪೋಲಿಂಗ್ ಲೊಕೇಶನ್ ಇದಾವೆ. ಏಳ್ನೂರು ಎಂಟು seven hundred eighty eight seven hundred and eighty eight rural location ಇದೆ. ಒಟ್ಟಾರೆ ಒಂದು ಪೋಲಿಂಗ್ ಸ್ಟೇಷನ್ ಲೊಕೇಶನ್ ನೋಡಿದ್ರೆ ಆರ್ನೂರ ಎಪ್ಪತ್ತೈದು, ಎರಡು ಪೋಲಿಂಗ್ ಸ್ಟೇಷನ್ ಒಂದೇ ಜಾಗಕ್ಕೆ ಇದ್ದದ್ದು ಮುನ್ನೂರು, ಮೂರು ಪೋಲಿಂಗ್ ಸ್ಟೇಷನ್ ಒಂದೇ ಜಾಗದಲ್ಲಿ ಇರುವುದು ನೂರು ಹದಿನೇಳು, ನಾಲ್ಕು ಪೋಲಿಂಗ್ ಸ್ಟೇಷನ್ ಐವತ್ತು ಒಂದು ಲೊಕೇಶನ್ ಅಲ್ಲಿ ಮತ್ತು ಐದು ಪೋಲಿಂಗ್ ಸ್ಟೇಷನ್ ಹದಿನಾರು ಕಡೆ ಇದೆ. ಒಂದೇ ಲ- ಜಾಗದಲ್ಲಿ ಆರು ಪೋಲಿಂಗ್ ಸ್ಟೇಷನ್ ಎಂಟು ಕಡೆ ಇದಾವೆ. ಒಂದು ಕಡೆ ಏಳು ಪೋಲಿಂಗ್ ಸ್ಟೇಷನ್ ಇದಾವೆ ಮತ್ತು ಇನ್ನೊಂದು ಒಂದು ಕಡೆ ಎಂಟು ಪೋಲಿಂಗ್ ಸ್ಟೇಷನ್ ಇದೆ. ನಮ್ಮ ಒಂಬತ್ತು ballari ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ out of thousand thousand nine seventy two polling station ನಾವು ಈಗಾಗಲೇ ಅರವತ್ತು ನಾಲ್ಕು ವಲ್ನರೇಬಲ್ ಪಾಕೆಟ್ ಅನ್ನ ಐಡೆಂಟಿಫೈ ಮಾಡಿದೀವಿ. ಅದರ ಪ್ರಕಾರ ಅರವತ್ನಾಲ್ಕು ಪೋಲಿಂಗ್ ಸ್ಟೇಷನ್ ಅನ್ನ ಗುರುತಿಸಿದೀವಿ. ಅದರಲ್ಲಿ ನಾವು ನೂರು ಎಂಬತ್ತು ಜನವನ್ನ ವಲ್ನರೇಬಲ್ ವೋಟರ್ ಅಂತ ಐಡೆಂಟಿಫೈ ಮಾಡಿದೀವಿ ಹಾಗೂ ಅರವತ್ತೈದು ಇಂಟಿಮಿಡೇಟರ್ಸ್ ಅನ್ನ ನಾವು ಈಗಾಗಲೇ ಐಡೆಂಟಿಫೈ ಮಾಡಿದೀವಿ. ಇದನ್ನ ಮಾಡಬೇಕಾದ್ರೆ ಸೆಕ್ಟರ್ ಆಫೀಸರ್, ಪೊಲೀಸ್ ಟೀಮ್ ಎಲ್ಲ ಸೇರಿ ಹಿಂದಿನ ಎಲೆಕ್ಷನ್ ಅಥವಾ ಅದಕ್ಕೆ ಹಿಂದೆ ಆಗಿದ ಎಲೆಕ್ಷನ್ ಅಲ್ಲಿ ಅಥವಾ ಯಾವ್ದಾದ್ರು ಹಿಸ್ಟ್ರಿ ಶೀಟರ್ ಬೇಸ್ ಮೇಲೆ ಎಲ್ಲಿ ಎಲ್ಲಿ ಏನಾದ್ರೂ ಭಯ ಇದ್ದಿದ್ದನ್ನ ಐಡೆಂಟಿಫೈ ಮಾಡಿ ಅದಕ್ಕೆ ತಕ್ಕಂತೆ ಈಗಾಗಲೇ ಪೊಲೀಸ್ ಇಲಾಖೆಯಿಂದ ಅವ್ರಿಗೆ ಬೌಂಡ್ ಓವರ್ ಮಾಡಿರ್ಬೋದು ಅಥವಾ ಎಕ್ಸ್ಟರ್ನ್ ಒಂದ್ ಒಂದು ಕೇಸಲ್ಲಿ ಎಕ್ಸ್ಟರ್ನ್ಮೆಂಟ್ ಅಂದ್ರೆ ಗಡಿಪಾರು ಕೂಡ ಈಗಾಗಲೇ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಕೂಡ ಮಾಡ್ತೀವಿ. ಈಗ ಆ, ಆ, ತಮ್ಮೆಲ್ಲರಿಗೂ ಗೊತ್ತಿದಾಗೆ ಭಾರತ ಆಯೋಗ ಭಾರತ್ ಚುನಾವಣಾ ಆಯೋಗದ ಡೆಕ್ಲರೇಷನ್ ಬಂದ ಕೂಡಲೇ, ಎಲೆಕ್ಷನ್ ಶೆಡ್ಯೂಲ್ ಬಂದ ಕೂಡಲೇ ಮಾದರಿ ನೀತಿ ಸಮಿತಿ ಜಾರಿಯಲ್ಲಿ ಇರುತ್ತೆ. ಸೊ ಈ ಮಾತಿ ನೀತಿ ಮಾದರಿ ನೀತಿ ಸಮಿತಿಯನ್ನ ನಾವು ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಈಗಾಗಲೇ ನಮ್ಮ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ, ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟಾರೆ ಮೂರು ಸ್ಟ್ಯಾಟಿಕ್ ಸರ್ವಿಸ್ ಸರ್ವಿಸ್ ಟೀಮ್ಗಳನ್ನ ನಾವು ಇದು ಮಾಡಿದೀವಿ. ಈಗ ಚೆಕ್ ಪೋಸ್ಟ್ ಹೇಳಬೇಕಾದ್ರೆ ಒಟ್ಟಾರೆ ನಮ್ಮ ನಮ್ಮ ಜಿಲ್ಲೆ ಸಂಬಂಧಪಟ್ಟಾಗೆ ಇದನ್ನ ನಾವು ಜಿಲ್ಲಾವಾರು ಲೆಕ್ಕ ಇಟ್ಕೋತೀವಿ. Because vijayanagara ಜಿಲ್ಲಾ ಸಂಬಂಧಪಟ್ಟಾಗೆ vijayanagara ಜಿಲ್ಲಾಧಿಕಾರಿ, ಜಿಲ್ಲಾ ಚುನಾವಣಾಧಿಕಾರಿಗಳು ಅವರು ಜಿಲ್ಲೆ ಸಂಬಂಧಪಟ್ಟಾಗೆ ಚೆಕ್ ಪೋಸ್ಟ್ ಗಳನ್ನ ಅವರು ಮ್ಯಾನ್ ಪವರ್ ಮತ್ತು ಪೊಲೀಸ್ ಫೋರ್ಸ್ ಅನ್ನ ಪ್ರೊವೈಡ್ ಮಾಡ್ತಾರೆ. ನಮ್ಮ ಜಿಲ್ಲೆ ಸಂಬಂಧಪಟ್ಟಾಗೆ ಐದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಸೇರಿ ಒಟ್ಟಾರೆ ಇಂಟರ್ ಡಿಸ್ಟ್ರಿಕ್ಟ್ ಅಂದ್ರೆ ಬಿಟ್ವೀನ್ ಟೂ ಡಿಸ್ಟ್ರಿಕ್ಟ್ ಒಟ್ಟಾರೆ ನಮ್ಮಲ್ಲಿ ಏಳು ಚೆಕ್ ಪೋಸ್ಟ್ ಇದೆ. ಕಂಪ್ಲಿಯಲ್ಲಿ ಒಂದು ಸಿಂದಗಿರಿ ಅಂತ inter parliamentary constituency parliamentary constituency ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಆ, ತೊಂಬತ್ತೆರಡು ತೊಂಬತ್ತೆರಡು ಸಿರುಗುಪ್ಪ ವಿಧಾನಸಭಾ ಕ್ಷೇತ್ರ koppal ಲೋಕಸಭಾ ಕ್ಷೇತ್ರಕ್ಕೆ ಸೇರುತ್ತದೆ. ಸೊ ತೊಂಬತ್ತೊಂದು ಈ ಕಂಪ್ಲಿಯಲ್ಲಿ ಸಿಂದಗಿರಿ ಇಂಟರ್ ಚೆಕ್ ಪೋಸ್ಟ್ ಇದೆ. ಇಂಟರ್ ಡಿಸ್ಟ್ರಿಕ್ಟ್ ಕಂಪ್ಲಿ ಬ್ರಿಡ್ಜ್ ಕಂಪ್ಲಿ ಬ್ರಿಡ್ಜ್ ಗಂಗಾವತಿ ತಾಲೂಕಾ ಸೇರಿದ್ದು. They- Devalapura Upparahalli circle Vijayanagara district ಸಂಬಂಧಪಟ್ಟದ್ದು. ಆ, ಸಿರ್ಗುಪ್ಪ ತೊಂಬತ್ತೆರಡು ಸಿರ್ಗುಪ್ಪದಲ್ಲಿ ಇಂಟರ್ ಡಿಸ್ಟ್ರಿಕ್ಟ್ ಯಾವುದು ಚೆಕ್ ಪೋಸ್ಟ್ ಇಲ್ಲ, ಅಂದ್ರೆ ವಿದಿನ್ ಡಿಸ್ಟ್ರಿಕ್ಟ್ ಯಾವುದು ಚೆಕ್ ಪೋಸ್ಟ್ ಇಲ್ಲ. ಇಂಟರ್ ಡಿಸ್ಟ್ರಿಕ್ಟ್ ಅಂದ್ರೆ ಎರಡು ಡಿಸ್ಟ್ರಿಕ್ಟ್ ಸೇರಿ ಒಂದು ಇಬ್ರಾಹಿಂಪುರ ಇಬ್ರಾಹಿಂಪುರ ವಿಲೇಜ್ ಅಲ್ಲಿ ರಾಯಚೂರು ಡಿಸ್ಟ್ರಿಕ್ಟ್ ಸಿಂಧನೂರು ತಾಲೂಕಿಗೆ ಸೇರಿದಂತು. ಮತ್ತು ಇಂಟರ್ ಸ್ಟೇಟ್ ನಾಲ್ಕು ಚೆಕ್ ಪೋಸ್ಟ್ ಈಗಾಗಲೇ ನಾವು ಸಿಂಧನೂರು ಸಾರಿ ಸಿರುಗುಪ್ಪ ತೊಂಬತ್ತೆರಡು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಐಡೆಂಟಿಫೈ ಮಾಡಿದ್ದೀವಿ. ಅದರಲ್ಲಿ ಇಟಗಿಹಾಳು ಇಟಗಿಹಾಳು ವಿಲೇಜ್ ಅಲ್ಲಿ ಇರ್ತಕ್ಕಂಥ ಇಟಗಿಹಾಳು ಚೆಕ್ ಪೋಸ್ಟ್ ಮತ್ತು ಆ, ಒಟ್ಟು ಮೂರುವಾಣಿ ಚೆಕ್ ಪೋಸ್ಟು ಮಟ್ಸುಗೂರ್ ಮಟ್ಸುಗೂರ್ ವಿಲೇಜ್ ಅಲ್ಲಿ ಇದೆ ಮತ್ತು ಕೆ ಬೆಳಗಲ್ ಕೆ ಬೆಳಗಲ್ ವಿಲೇಜ್ ಅಲ್ಲಿ ನಾಲ್ಕು ಇಂಟರ್ ಸ್ಟೇಟ್ ಅಂದ್ರೆ ನಮಗೆ ನಮ್ಮ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಆಂಧ್ರ ಪ್ರದೇಶದಿಂದ ಕುರ್- ಕರ್ನೂಲ್ ಮತ್ತು ಅನಂತಪುರ್ ಡಿಸ್ಟ್ರಿಕ್ಟ್ ನಮಗೆ ಬಾರ್ಡರ್ ಇರುತ್ತೆ. ಸೊ ಅಲ್ಲಿ ಕೂಡ ನಾವು ಇಂಟರ್ ಚೆಕ್ ಪೋಸ್ಟ್ ಮಾಡಿದೀವಿ. ತೊಂಬತ್ಮೂರು Ballari ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಸಂಬಂಧಪಟ್ಟಾಗೆ ಏಳು ಇಂಟರ್ ಸ್ಟೇಟ್ ಚೆಕ್ ಪೋಸ್ಟ್ ಇದೆ. ಯಾವುದು ಇಂಟರ್ ಡಿಸ್ಟ್ರಿಕ್ಟ್ ಅಥವಾ ಇಂಟರ್ ಡಿಸ್ಟ್ರಿಕ್ಟ್ ಯಾವುದು ಚೆಕ್ ಪೋಸ್ಟ್ ಇಲ್ಲ. ಅಲ್ಲಿ ಹಲ್ಕುಂದಿ ಚೆಕ್ ಪೋಸ್ಟ್ ಇದೆ ಬೆಂಗಳೂರಲ್ಲಿ ರೋಡಲ್ಲಿ. ಎತ್ತಿನ ಬುದಿಹಾಳ, ರೂಪನಗುಡಿ, ಜೋಳದ ರಾಶಿ, ಕರೆಕಲ್ಲು, ಸಿಂಧವಾಳ ಮತ್ತು ಬೊಮ್ಮನಹಾಳು, ಈ ಏ- ಏಳು ಚೆಕ್ ಪೋಸ್ಟ್ಗಳು ನಮ್ಮ ಇಂಟರ್ ಸ್ಟೇಟ್ ಚೆಕ್ ಪೋಸ್ಟ್ ಆಗಿದೆ. ಈಗಾಗಲೇ ಎಲ್ಲ ಕಡೆ ಚೆಕ್ ಪೋಸ್ಟ್ ಅನ್ನು ನಾವು ಓಪನ್ ಮಾಡಿದೀವಿ. ಮತ್ತು ತೊಂಬತ್ನಾಲ್ಕು Ballari ಸಿಟಿಯಲ್ಲಿ ಎಲ್ಲ ಇಂಟರ್ ಇಂಟ್ರಾ ಡಿಸ್ಟ್ರಿಕ್ಟ್ ಅಂದ್ರೆ ವಿದಿನ್ ಡಿಸ್ಟ್ರಿಕ್ಟ್ ಚೆಕ್ ಪೋಸ್ಟ್ ಇದೆ. Kanekal road bypass, Siruguppa road, Moka road K B circle, Rupanagudi road Durga circle, Anantapur road bypass circle. So ಈ ಈ ಇನ್- ಐದು ಇಂಟ್ರಾ ಡಿಸ್ಟ್ರಿಕ್ಟ್ ಚೆಕ್ ಪೋಸ್ಟ್ ಮಾಡಿದೀವಿ. ಮತ್ತು Sandur ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ವ್ಯಾಪ್ತಿಯಲ್ಲಿ ನಾಲ್ಕು ಚೆಕ್ ಪೋಸ್ಟ್ ಬರುತ್ತೆ. ಒಂದು inter intra district within district Jindal airport ಇರುತ್ತೆ ಮತ್ತು ಮೊಟಲ್ಕುಂಟ chitradurga chitradurga ಜಿಲ್ಲೆಗೆ ಸೇರುವಂಥದ್ದು ಮತ್ತು ಇಂಟರ್ ಸ್ಟೇಟ್ ಜಿ ಬಸಾಪುರ ಮತ್ತು ಎಂ ಗಂಗ್ಲಾಪುರ. ಸೊ ಒಟ್ಟಾರೆ ನಮ್ಮ ಜಿಲ್ಲೆಯಲ್ಲಿ ಏಳು intra district within district check post, ನಾಲ್ಕು inter district between two district check post ಮತ್ತು ಹದಿಮೂರು ಇಂಟರ್ ಅಂತರ್ರಾಜ್ಯ ಚೆಕ್ ಪೋಸ್ಟ್ಗಳು. ಒಟ್ಟಾರೆ ಇಪ್ಪತ್ನಾಲ್ಕು ಚೆಕ್ ಪೋಸ್ಟ್ಗಳನ್ನು ನಾವು ಈಗಾಗಲೇ ಕಾರ್ಯಾಚರಣೆಗೆ ತಂದಿದ್ದೀವಿ. ಈಗ ಆ, ಇದನ್ನ ನೀತಿ ಸಮಿತಿಯನ್ನ ಏರ್ಪಡಿಸಲಿಕ್ಕೆ ನಾವು ಈಗಾಗಲೇ ಟೀಮ್ಗಳನ್ನ ಮಾಡಿದ್ದೀವಿ. ನಮ್ಮ Ballari ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಪಾರ್ಲ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಒಟ್ಟಾರೆ ಆ, ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಸೇರಿ ಆ, ನೂರು ಅರವತ್ತೇಳು ಸೆಕ್ಟರ್ ಆಫೀಸನ್ನು ನಾವು ಈಗಾಗಲೇ ನೇಮಕಾತಿ ಮಾಡಿದ್ದೀವಿ. ಇಪ್ಪತ್ತಾರು ಫ್ಲೈಯಿಂಗ್ ಸ್ಕ್ವಾಡ್, ಮೂವತ್ತು ಸ್ಟ್ಯಾಟಿಕ್ ಸರ್ವೆಲೆನ್ಸ್ ಟೀಮ್ ಮತ್ತು ಹದಿನೆಂಟು ವಿಡಿಯೋ ಸರ್ವೆಲೆನ್ಸ್ ಟೀಮ್ ಅನ್ನು ನಾವು ಈಗಾಗಲೇ ತಂಡವನ್ನು ರಚಿಸಿದ್ದೀವಿ ರಚಿಸಿದ್ದೀವಿ ಮತ್ತು ವಿಡಿಯೋ ವ್ಯೂಯಿಂಗ್ ಟೀಮ್, ತಮ್ಮೆಲ್ಲರಿಗೂ ಗೊತ್ತಿದಾಗೆ ಒಂದು ಆರ್ ಒ ಹಂತದಲ್ಲಿ ಒಂದು ವಿಡಿಯೋ ವ್ಯೂಯಿಂಗ್ ಟೀಮ್ ಇರುತ್ತೆ. ಸೊ ಎ ಆರ್ ಒ ಹಂತದಲ್ಲಿ ಒಂದು ವಿಡಿಯೋ ವ್ಯೂಯಿಂಗ್ ಟೀಮ್ ಇರುತ್ತೆ. ಅದು ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಸೇರಿ ಎಂಟು ವಿಡಿಯೋ ವ್ಯೂಯಿಂಗ್ ಟೀಮ್ ಅನ್ನು ನಾವು ಈಗಾಗಲೇ ಫಾರ್ಮ್ ಮಾಡಿದ್ದೀವಿ. ಮತ್ತು ಈ ಎಕ್ಸ್ಪೆಂಡಿಚರ್ ಅನ್ನ ಆ, ಬ- ನೋಡ್ಲಿಕ್ಕೆ ಹತ್ತು ಟೀಮ್ಗಳನ್ನ ಈಗಾಗಲೇ ನಾವು ಫಾರ್ಮ್ ಮಾಡಿದ್ದೀವಿ. ಅಕೌಂಟ್ ಟೀಮ್ ಅನ್ನ ಎಂಟು ಮಾಡಿದ್ದೀವಿ. ಆ, ಸಿಬ್ಬಂದಿಗಳನ್ನ ಮ- ಮತಗಟ್ಟೆ ಮತಗಟ್ಟೆಗಳನ್ನ ನೋಡ್ಲಿಕ್ಕೆ ನಮ್ಮ ಮತಗಟ್ಟೆ ಸಿಬ್ಬಂದಿಗಳನ್ನ ಒಟ್ಟಾರೆ ನಮ್ಮ ಆ, ballari ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಒ- ಒಂಬೈ ಒಂಬತ್ತು ಸಾವಿರ ನಾಲ್ನೂರ ಎಪ್ಪತ್ನಾಲ್ಕು nine thousand four seventy four ಸಿಬ್ಬಂದಿಯನ್ನ ನಾವು ಈಗಾಗಲೇ ಗುರುತಿಸಿದೀವಿ. ಅದರಲ್ಲಿ ಮತಗಟ್ಟೆವಾರ ಪಿ ಆರ್ ಒಗಳು thousand four hundred and nine ನಾವು ಈಗಾಗಲೇ ಐಡೆಂಟಿಫೈ ಮಾಡಿದ್ವಿ. ನಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಎಲೆಕ್ಷನ್ ಕಮಿಷನ್ ಗೈಡ್ಲೈನ್ಸ್ ಪ್ರಕಾರ ಹಂಡ್ರೆಡ್ ಅಂಡ್ ಟ್ವೆಂಟಿ ಪರ್ಸೆಂಟ್ ಅಂದ್ರೆ ವಿತ್ ರಿಸರ್ವ್ ನಾವು ಐಡೆಂಟಿಫೈ ಮಾಡ್ಕೋಬೇಕು. ಹಾಗಾಗಿ ನಾವು thousand four hundred and nine P R ಒಗಳನ್ನ ಈಗಾಗಲೇ ಐಡೆಂಟಿಫೈ ಮಾಡಿದ್ದೀವಿ. ಮತ್ತು ಎ ಪಿ ಆರ್ ಒಗಳು ಎರಡು ಸಾವಿರ ನೂರ ಎಪ್ಪತ್ತೆರಡು, presiding officer, assistant presiding officer ಜೊತೆಗೆ ಪೋಲಿಂಗ್ ಆಫೀಸರ್ ಇರ್ತಾರೆ, ಪಿ ಒಗಳು, ಅದು ನಾಲ್ಕು ಸಾವಿರ ಮುನ್ನೂರ ನಲವತ್ನಾಲ್ಕು. ಒಂದು ಮತಗಟ್ಟೆ ಮತಗಟ್ಟೆಯಲ್ಲಿ ಎರಡು ಪೋಲಿಂಗ್ ಆಫೀಸರ್ ಇರ್ತಾರೆ. ಹಾಗಾಗಿ ನಾಲ್ಕು ಸಾವಿರ ಮುನ್ನೂರ ನಲವತ್ನಾಲ್ಕು, ಒಟ್ಟಾರೆ ಒಂಬತ್ತು ಸಾವಿರ ನಾಲ್ನೂರ ಎಪ್ಪತ್ನಾಲ್ಕು ಸಿಬ್ಬಂದಿಗಳನ್ನ ನಾವು ಈಗಾಗಲೇ ಗುರುತಿಸಿದೀವಿ. ಈಗ ತಮ್ಮೆಲ್ಲರಿಗೂ ಗೊತ್ತಿದಾಗೆ ಅಸೆಂಬ್ಲಿ ವೈಸ್, ವಿಧಾನಸಭಾ ಕ್ಷೇತ್ರ ವೈಸ್ ಒಂದು ಸ್ಟ್ರಾಂಗ್ ರೂಮ್ ನಾವು ಮಾಡ್ತೀವಿ. ಆಮೇಲೆ ಒಂದು ಎಲ್ಲ ಪಿ ಆರ್ ಒ ಪೋಲಿಂಗ್ ಆಫೀಸರ್ಸ್ಗೆ ಎರಡು ರೌಂಡ್ ಟ್ರೈನಿಂಗ್ ಕೊಡ್ತೀವಿ ಬಿಫೋರ್ ಎಲೆಕ್ಷನ್, ಮತ್ತು commissioning of E V M ಜೊತೆಗೆ ಮಸ್ಟರಿಂಗ್ ಅಂಡ್ ಡಿಮಸ್ಟರಿಂಗ್. ಸೊ ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ಸೇರಿ ಎಂಬತ್ತೆಂಟು ಹಡಗಲಿಯಲ್ಲಿ S R M P P government first college ಅಲ್ಲಿ ಟ್ರೈನಿಂಗ್ ಮತ್ತು ಮಸ್ಟರಿಂಗ್ ಡಿಮಸ್ಟರಿಂಗ್ ಅಲ್ಲೇ ನಡೆಯುತ್ತೆ. ಹಗರಿಬೊಮ್ಮನಹಳ್ಳಿ ಹಗರಿಬೊಮ್ಮನಹಳ್ಳಿ ಎಂಬತ್ತು eighty nine G V P P first grade college Ramanagara, place of training mustering ಹಾಗೂ ಡಿಮಸ್ಟರಿಂಗ್ ಅಲ್ಲೇ ನಡೆಯುತ್ತೆ. ತೊಂಬತ್ತು vijayanagara L F S school road Sandur, L F S school Sandur ರೋಡಲ್ಲೇ mustering ಹಾಗೂ ಡಿಮಸ್ಟರಿಂಗ್ ಕೂಡ ನಡೆಯುತ್ತೆ. ತೊಂಬತ್ತೊಂದು Kampli Saint Philomena public school near S P circle Ballari, mustering ಹಾಗೂ ಡಿಮಸ್ಟರಿಂಗ್ ಕೂಡ ಅಲ್ಲೇ ಮಾಡ್ತೀವಿ. ತೊಂಬತ್ಮೂರು ballari, ಇದಕ್ಕೆ ಗವರ್ಮೆಂಟ್ ಪಾಲಿಟೆಕ್ನಿಕ್ ಕಾಲೇಜ್ ಬಳ್ಳಾರಿಯಲ್ಲಿ ನಾವು ಈಗಾಗಲೇ ಮಸ್ಟರಿಂಗ್ ಡಿಮಸ್ಟರಿಂಗ್ ಹಾಗೂ ಟ್ರೈನಿಂಗ್ ಕಾರ್ಯಗಳನ್ನ ಏರ್ಪಡಿಸಲಿಕ್ಕೆ ಪ್ಲಾನ್ ಮಾಡಿದೀವಿ. ತೊಂಬತ್ತು ನಾಲ್ಕು Ballari city Saint John's P U college, ತೊಂಬತ್ತೈದು Sandur ಗವರ್ಮೆಂಟ್ ಡಿಗ್ರಿ ಕಾಲೇಜ್ ಸಂಡೂರಲ್ಲಿ, ತೊಂಬತ್ತಾರು Kudligi government united pre graduate college Kudligi. ಈ ಒಟ್ಟಾರೆ ಕೌಂಟಿಂಗ್ಗೆ ನಾವು ರೈಮ್ಯಾಕ್ ಇಂಜಿನಿಯರಿಂಗ್ ಕಾಲೇಜ್ ballari ಸಿಟಿಯಲ್ಲಿ ನಾವು ಈಗಾಗಲೇ ಪ್ಲಾನ್ ಮಾಡಿದ್ದೀವಿ. ಸೊ ತಮ್ಮೆಲ್ಲರಿಗೂ ಗೊತ್ತಿದಾಗೆ ನಿನ್ನೆಯಿಂದನೇ ಮಾದರಿ ನೀತಿ ಸಮಿತಿ ಜಾರಿಯಲ್ಲಿ ಆಗಿದ್ದರಿಂದ ಈಗಾಗಲೇ ಇಪ್ಪತ್ನಾಲ್ಕು ತಾಸು ಒಳಗಡೆ, ನಲವತ್ತೆಂಟು ತಾಸು ಒಳಗಡೆ ಮತ್ತು ಎಪ್ಪತ್ತೆರಡು ತಾಸು ಒಳಗಡೆ ಆ, ಏನು ನಾವು ಒಂದು ಎಲೆಕ್ಷನ್ ಅನೌನ್ಸ್ ಆದ ಕೂಡಲೇ ಗವರ್ಮೆಂಟ್ ಬಿಲ್ಡಿಂಗ್ ಇರ್ಬೋದು, ಪಬ್ಲಿಕ್ ಸ್ಪೇಸ್ ಇರ್ಬೋದು, ಪ್ರೈವೇಟ್ ಸ್ಪೇಸ್ ಇರ್ಬೋದು, ಅದಕ್ಕೆ ಇಪ್ಪತ್ನಾಲ್ಕು ತಾಸು, ನಲವತ್ತೆಂಟು ತಾಸು ಮತ್ತು ಎಪ್ಪತ್ತೆರಡು ತಾಸದು ಟೈಮ್ ಲೈನ್ ಕೊಟ್ಟಿರ್ತಾರೆ. ಅದರ ತಕ್ಕಂತೆ ಈಗಾಗಲೇ ಗವರ್ಮೆಂಟ್ ಬಿಲ್ಡಿಂಗ್ಗಳನ್ನ ಯಾವುದೇ ರಾಜಕಾರಣಿಯವರ ಹೆಸರು, ಚಿತ್ರ ಹಾಗೂ ಒಂದ್ ವೇಳೆ ಚಿಹ್ನ ಇದ್ರೆ ಅದನ್ನ ನಾವು ಈಗಾಗಲೇ ಅದನ್ನ ಮಾಸ್ಕ್ ಮಾಡಿದೀವಿ ಅಥವಾ ಅದನ್ನ ತೆಗ್ದಿದೀವಿ. ಹಾಗೂ ಎಲ್ಲ ಚೀಫ್ ಆಫೀಸರ್, ಪಟ್ಟಣ ಪ್ರದೇಶ ಆಯುಕ್ತರು, ಪೌರಾಯುಕ್ತರು ಮತ್ತು ನಮ್ಮ ballari ಕಾರ್ಪೊರೇಷನ್ ಕಮಿಷನರ್ಗೆ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಪಿ ಡಿ ಒಗಳಿಗೆ ಈಗಾಗಲೇ ನಾವು ನಿರ್ದೇಶನ ಕೊಟ್ಟಿದ್ದೀವಿ. ತಾಲೂಕಾ ಮಟ್ಟದಲ್ಲಿ ಪಂಚಾಯತ್ ಇ ಒ ಪಂಚಾಯತಿ, taluka panchayat M C C nodal officer ಆಗಿರ್ತಾರೆ ಅವರು ಹಾಗೂ ನಮ್ಮ ತಹಸೀಲ್ದಾರ್ಗಳು ಇಬ್ರು ಸೇರಿ ಈ ನೀತಿ ಸಮಿತಿಯಲ್ಲಿ ಏನೇನು ಆಕ್ಷನ್ ಆಗಬೇಕು ಅದಕ್ಕೆ ನಾವು ಈಗಾಗಲೇ ಅವ್ರಿಗೆ ನಿರ್ದೇಶನ ಕೊಟ್ಟಿದ್ದೀವಿ. ಇಲ್ಲಿ ಬರೋಕ್ಕೂ ಮುಂಚೆ ನಾವು ಈಗಾಗಲೇ ಪೊಲಿಟಿಕಲ್ ಪಾರ್ಟಿ ಜೊತೆ ಒಂದು ಮೀಟಿಂಗ್ ಮಾಡಿಕೊಂಡು ಅವ್ರಿಗೂ ಕೂಡ ನೀತಿ ಸಮಿತಿ ಇರುವಾಗ ಯಾವ ರೀತಿ ಕ್ಯಾನ್ವಾಸಿಂಗ್ ಮಾಡಬೇಕು, ಯಾವ ರೀತಿ ಪರ್ಮಿಷನ್ ತಗೋಬೇಕು, ಯಾವುದೇ ಅನಾ ಅನೈತಿಕ ಚಟುವಟಿಕೆ ಆಗಲಿ ಅಥವಾ ಯಾವುದೇ ಪ್ರಲೋಭನ ಆಗಲಿ ಅದನ್ನ ಕೊಡಬಾರ್ದು ಅಂತ ಹೇಳಿ ನಾವು ಈಗಾಗಲೇ ಅವ್ರಿಗೆ ಅವ್ರಿಗೂ ಕೂಡ ತಿಳಿಸಿದೀವಿ. ಅವ್ರ ಮುಖಾಂತರ ಅವರು ಪಾರ್ಟಿ ಪಕ್ಷದವ್ರಿಗೂ ಕೂಡ ಇದನ್ನ ತಿಳಿಸ್ಲಿಕ್ಕೆ ನಾವು ಈಗಾಗಲೇ ಅವ್ರಿಗೆ ನಿರ್ದೇಶನ ಕೊಟ್ಟಿದ್ದೀವಿ. ಈ ಮುಂದಿನ ದಿನಗಳಲ್ಲಿ ತಮ್ಮೆಲ್ಲರ ಸಹಯೋಗದೊಂದಿಗೆ ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತಿ, ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಒಟ್ಟಾರೆ ಆಸ್ ಅ ಟೀಮ್ ಈ ಒಂದು ಚುನಾವಣೆ ಕೆಲಸವನ್ನ ನಾವು ಸರಿಯಾಗಿ ಮಾಡ್ತೀವಿ ಅಂತ ತಮ್ಮೆಲ್ಲರಿಗೂ ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಲಾಸ್ಟ್ ಡೇ ಆಫ್ ನಾಮಿನೇಷನ್ ಕಿಂತ ಹನ್ನೆರಡು ದಿವಸ ಮುಂಚೆ, ಸೊ ಒಂಬತ್ತನೇವರೆಗೆ, ಹತ್ತೊಂಬತ್ತು ಲಾಸ್ಟ್ ಡೇಟ್ ಆಗಿದ್ದರಿಂದ ಒಂಬತ್ತುವರೆಗೆ ನಾವು nine ten days ten days ten days
ten days ಅಲ್ಲಿರೂ ಕೊಡ್ಬೋದು, ಬಟ್ ಕನ್ಸಿಡರ್ ಮಾಡಲ್ಲ.
ನೀವು ಅರ್ಜಿ ಯಾವಾಗ್ಲೂ ಕೊಡ್ಬೋದು, ಆದ್ರೆ ಈ ಲೋಕಸಭಾ ಚುನಾವಣೆಗೆ ಒಂಬತ್ತು ನೈನ್ತ್ ಏಪ್ರಿಲ್ ಒಳಗಡೆ ಅರ್ಜಿ ಕೊಟ್ರೆ ಅದನ್ನ ನಾವು ವಿಲೇವಾರಿ ಮಾಡ್ತೀವಿ. ಅದಾದ್ಮೇಲೆ ಬಂದ್ರೆ ನಾವು ಫ್ರೀಸಿಂಗ್ ಆಫ್ ಪೀರಿಯಡ್ ಅಂತ ಇರ್ತವೆ, ಅದನ್ನ ನಾವು ಕನ್ಸಿಡರ್ ಮಾಡಲ್ಲ. ಎಲೆಕ್ಷನ್ ಮುಗಿದ ಕೂಡಲೇ ಮತ್ತೆ ಅದನ್ನ ಕ್ಲಿಯರ್ ಮಾಡ್ತೀವಿ. ಹೌದು, ಆಗಿದೆ ಆಗಿದೆ ನಿರ್ಮಾಣನೂ ಮಾಡಲಾಗಿದೆ. ಈಗಾಗಲೇ ಸಿಬ್ಬಂದಿಗಳು ಕೂಡ ನೇಮಕ ಮಾಡಲಾಗಿದೆ. ನಾವು ನಿನ್ನೆಯಿಂದನೇ ವಾಟ್ಸ್ಆಪ್ ಅಲ್ಲಿ ಎಲ್ಲಾ ಚೆಕ್ ಪೋಸ್ಟ್ಗಳಲ್ಲಿ ಸಿಬ್ಬಂದಿಗಳು ಹೋಗಿದ್ದಾರೆ ಏನಂತ ಚೆಕ್ ಮಾಡ್ತಾ ಇದೀವಿ. ಇದಾದ್ಮೇಲೆ ನಾನು ಮತ್ತು ಸಿ ಒ ಝೆಡ್ ಪಿ ಅವರು, ಪೊಲೀಸ್ ಇಲಾಖೆದವರು ಹೋಗಿ ಪ್ರತಿ ಚೆಕ್ ಪೋಸ್ಟ್ ಗಳನ್ನ ಕಡ್ಡಾಯವಾಗಿ ಓಪನ್ ಆಗಿದೆಯಾ, ಅಲ್ಲಿ ಮೂಲಭೂತ ಸೌಕರ್ಯ, ಡ್ರಿಂಕಿಂಗ್ ವಾಟರ್ ಇರ್ಬೋದು, ಫ್ಯಾನ್ಸ್ ಇರ್ಬೋದು, ಟೇಬಲ್ಸು, ಚೇರ್ಸು, ಎಲೆಕ್ಟ್ರಿಸಿಟಿ ಕನೆಕ್ಷನ್ ಮತ್ತು ಒಂದು ಚೆಕ್ ಪೋಸ್ಟ್ ಅಲ್ಲಿ ಮೂರ್ ಜನ ಇರ್ತಾರೆ. ಹಾ, ಮೂರ್ ಜನ ಇಲ್ಲ, ಸಿವಿಲ್ ಇಲಾಖೆ, ಪೊಲೀಸ್ ಇಲಾಖೆ, ಎಕ್ಸೈಸು ಎಲ್ಲ ಸೇರಿ ಒಂದು ಇಂಟಿಗ್ರೇಟೆಡ್ ಚೆಕ್ ಪೋಸ್ಟ್ ಅನ್ನ ಮಾಡಬೇಕು ಅಂತ ಎಲೆಕ್ಷನ್ ಕಮಿಷನ್ ಗೈಡ್ಲೈನ್ಸ್ ಆಗಿದ್ರಿಂದ ನಮ್ಮಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳನ್ನ ಮೂರ್ ಜನ ಒಂದು ಚೆಕ್ ಪೋಸ್ಟ್ಗೆ ಹಾಕ್ತೀವಿ.
ಸ್ಟಾಫ್ನು ಇರ್ಬೋದು, ಏನು ಅವೈಲಬಿಲಿಟಿ ಪ್ರಕಾರ ಮಾಡ್ತೀವಿ.
ಅಲ್ಲ, ಅವರಿಗೆ ಮೆಜಿಸ್ಟ್ರಿಯಲ್ ಪವರ್ ಕೊಡ್ತೇವೆ ಸರ್.
ಆಮೇಲೆ ತಮ್ಗೆ ಗೊತ್ತಿದಾಗೆ ಅಲ್ಲಿ ಇರ್ತಕ್ಕಂಥ ಸ್ಟ್ಯಾಟಿಕ್ ಚೆಕ್ ಪೋಸ್ಟ್ ಆಗ್ಲಿ ಅಥವಾ ಫ್ಲೈಯಿಂಗ್ ಸ್ಕ್ವಾಡ್ ಆಗ್ಲಿ, ಅದರಲ್ಲಿ ಒಬ್ಬರು ಟೀಮ್ ಲೀಡರ್ಗೆ ನಾವು ಈಗಾಗಲೇ ಮಜಿಸ್ಟ್ರೇಟ್, ಎಕ್ಸಿಕ್ಯೂಟಿವ್ ಮಜಿಸ್ಟ್ರೇಟ್ ಪವರ್ ಅನ್ನ ನಾವು ಕೊಟ್ಟಿದ್ದೀವಿ. ಯಾಕೆಂದ್ರೆ ಯಾವುದೇ ಒಂದು ವೆಹಿಕಲ್ ಅನ್ನ ಚೆಕ್ ಮಾಡ್ಬೇಕಾದ್ರೆ ಅವ್ರಿಗೆ ಮಜಿಸ್ಟೀರಿಯಲ್ ಪವರ್ ಇರಬೇಕು. ಹಾಗಾಗಿ ಹೋಮ್ ಡಿಪಾರ್ಟ್ಮೆಂಟ್ ಇಂದ, ಒಳಾಡಳಿತ ಇಲಾಖೆಯಿಂದ ಈಗಾಗಲೇ ಪರ್ಮಿಷನ್ ತಗೊಂಡು ಅವ್ರ ಹೆಸರನ್ನ ಕೂಡ ನಾವು
ಮೂರೇ ಜನ ಇರ್ತಾರೆ ಮತ್ತೆ ಆಗ.
ಶಿಫ್ಟ್ ಶಿಫ್ಟ್ ಅಲ್ಲಿ
ಇನ್ ಒನ್ ಶಿಫ್ಟ್, ಈ ಶಿಫ್ಟ್ ಅಲ್ಲಿ
ಸರ್, ಒಂದೇ ಸರ್, ಈಗ ನಾನು ಬೆಂಗಳೂರು ರೋಡ್ ಅಂತಲ್ಲಿ ವೆಹಿಕಲ್ ಮೂವ್ಮೆಂಟ್ ಭಾಳ ಇರ್ತದೆ ಸರ್. ಮೂರು ದಿನ ಹೇಗೆ ಲಾಸ್ಟ್ ಟೈಮ್ ಅಲ್ಲಿ ಕಿರಿಕಿರಿ ಆಯಿತು, ರೋಡ್ ಬ್ಲಾಕ್ ಆಗೋದು ಅದೆಲ್ಲ ಹಿಂದೆಲ್ಲ ಆಗಿತ್ತು.
ಈಗ ಅಲ್ಲಿ ಇರ್ತಕ್ಕಂಥ ಪೊಲೀಸ್ ಸಿಬ್ಬಂದಿಗಳನ್ನ ತಮಗೆ ಗೊತ್ತಿದ್ದಾಗೆ ಇಂಟರ್ ಸ್ಟೇಟ್ ಚೆಕ್ ಪೋಸ್ಟ್ಗೆ ಮುಂದಿನ ದಿನಗಳಲ್ಲಿ ಸಿ ಎ ಪಿ ಎಫ್ ಅಂದ್ರೆ ಸೆಂಟ್ರಲ್ ಆರ್ಮ್ ಪೊಲೀಸ್ ಫೋರ್ಸ್ ಕೂಡ ಬರ್ತದೆ. ಅವರು in addition to our staff. So election ನೋಡ್ಕೊಂಡು ಎಲೆಕ್ಷನ್ ಕಮಿಷನ್ ಮತ್ತು ನಮ್ಮ ಸಿ ಎ ಆಫೀಸ್ ಇಂದ ಇನ್ಸ್ಟ್ರಕ್ಷನ್ ಪ್ರಕಾರ ಇಂಟರ್ ಸ್ಟೇಟ್ ಚೆಕ್ ಪೋಸ್ಟ್ಗೆ ಮತ್ತು ಯಾವ್ದಾದ್ರು ಸೆನ್ಸಿಟಿವ್ ಏರಿಯಾ ಇದ್ರೆ ಅಲ್ಲಿ ಕೂಡ ನಾವು ಪ್ಯಾರಾಮಿಲಿಟರಿ ಫೋರ್ಸಸ್ ಅನ್ನ ಹಾಕ್ತೀವಿ. ಸೊ ಅಂತ ಸಂದರ್ಭದಲ್ಲಿ ಅಲ್ಲಿ ಮ್ಯಾನ್ ಪವರ್ ಜಾಸ್ತಿ ಆಗೇ ಆಗುತ್ತೆ.
ಸರ್, ಇಂಟರ್ನೇಟ್
ಹ್ಮ್
ಇಲಾಖೆಯವರು ನಾಲ್ಕೈದು ಇಲಾಖೆ ಅಷ್ಟೇ ಇರೋದು.
ಹ್ಮ್
ಅಲ್ಲೇ ಒಂದು ನಾಲ್ಕು ಜನ, ಮೂರು ಸಿಬ್ಬಂದಿ ಹೆಂಗೆ ಅದನ್ನ ಕಂಡುಹಿಡಿತಾರೆ?
ಶಿಫ್ಟ್
ಅಲ್ಲ, ಶಿಫ್ಟ್ ವೈಸ್ ಇರ್ತಾರೆ. ಈಗ ಉದಾಹರಣೆಗೆ ಪೊಲೀಸ್ ಅಂತೂ ಖಂಡಿತ ಪ್ರತಿ ಶಿಫ್ಟ್ ಅಲ್ಲಿ ಒಬ್ರೊಬ್ರು ಪ್ರೆಸೆಂಟ್ ಇರ್ತಾರೆ. ಜೊತೆಗೆ ನಮ್ಮ ಈಗಾಗಲೇ ಜಿಲ್ಲಾ ಚುನಾವಣಾಧಿಕಾರಿ ವತಿಯಿಂದ ಒಂದು ಚೆಕ್ ಪೋಸ್ಟ್ಗೆ ನಾವು ಇಬ್ರು ಮೂರು ಜನ ಈಗಾಗಲೇ ನೇಮಕ ಮಾಡಿದೀವಿ ಶಿಫ್ಟ್ ವೈಸ್. ಸೊ ಒಂದು ಶಿಫ್ಟ್ ಅಲ್ಲಿ ಮಿನಿಮಮ್ ಅಂದ್ರೆ ಮೂರ್ ಜನ ಇರ್ತಾರೆ.
ಈಗ ಮತದಾರರು ಏನಿದೆ, ಯೂತ್ ಎಷ್ಟು ಜನ ಇದಾಗಿದ್ದಾರೆ?
ಹಾ,
ಈಗ ಹದಿನೆಂಟು ವರ್ಷದ ಅರವತ್ತೊಂದು ಮತದಾರ ಇದಾಗಿದ್ದಾರೆ.
ಇದೆ ಇದೆ, ಕೊಡ್ತೇನೆ ಕೊಡ್ತೇನೆ ಇನ್ಫಾರ್ಮೇಶನ್ ಕೊಡ್ತೇನೆ. ನಮ್ಮ ಹತ್ರ ಇದೆ. ಈ ಹದಿನೆಂಟು ಹತ್ತೊಂಬತ್ತು ವರ್ಷ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಹೊಸ ವೋಟರ್ಸ್ I think ಒಂದ್ ಲಕ್ಷ ಏನೋ ಇರ್ಬೋದು. Will give you the exact information.
Sir, ನಿನ್ನೆ ಅಲ್ಲಿ ಸೆಂಟ್ರಲ್ ಎಲೆಕ್ಷನ್ ಕಮಿಷನ್ ಹೇಳೋ ತನಕ ಇಪ್ಪತ್ತರಿಂದ ಮೂವತ್ತು ವರ್ಷ, ಮೂವತ್ತರಿಂದ ನಲವತ್ತು ವರ್ಷನೂ ತೋರಿಸ್ತಾ ಇದ್ದಾರೆ
ಆ ಹಂಗೆ ಕೊಡ್ತೇನೆ,
ಏಜ್ ಕೋಹೋರ್ಟ್
ಸರ್.
ಹಂಗೆ ಕೊಡ್ತೇನೆ. ನಮ್ಮ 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 ಲೋಕಸಭಾ ವ್ಯಾಪ್ತಿ, ಹಾ ಸಾರಿ, ಎಲ್ಲ ಕೊಡ್ತೇನೆ. ಎಂಬತ್ತೈದು ಮೇಲ್ಪಟ್ಟದ್ದು, P W D voter, transgender, ಹದಿನೆಂಟು ಹತ್ತೊಂಬತ್ತು, ಇಪ್ಪತ್ತು ಮೂವತ್ತು ಎಲ್ಲ ನಮ್ಮ ಹತ್ರ ಇನ್ಫಾರ್ಮೇಶನ್ ಇದೆ. ವಿದಿನ್ ಟೆನ್ ಮಿನಿಟ್ಸ್ ಕೊಡ್ತೀನಿ, ಏಜ್ ವೈಸ್ ಕೊಡ್ತೀನಿ.
ಡಿಲೀಟ್ ಎಷ್ಟಾಗಿದೆ ಹೊಸ ಡಿಲೀಟ್ ಎಷ್ಟಾಗಿದೆ?
ಈಗ ಯಾವಾಗಿಂದ? ಎಸ್ ಎಸ್ ಆರ್ ಇಂದ ಇಲ್ಲ, ನಮಗೂ ಕೂಡ ಇನ್ಫಾರ್ಮೇಶನ್ ಬಂದಿದೆ. ಬಟ್ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ನಾವು ಪ್ರತಿ ವರ್ಷ ಒಂದು ಸ್ಪೆಷಲ್ ಸಮರಿ ರಿವಿಷನ್ ಅಂತ ಮಾಡ್ತೀವಿ. ಆ ಸ್ಪೆಷಲ್ ಸಮರಿ ರಿವಿಷನ್ ಅಲ್ಲಿ form six seven eight, form six is for addition, seven is for deletion. ಯಾವ್ದಾದ್ರು ಮತ ಮತದಾರ ಹೆಸರನ್ನ ತೆಗಿಲಿಕ್ಕೆ ಫಾರ್ಮ್ ಸೆವೆನ್ ತಗೋತೀವಿ. ಮತ್ತು form eight is for shifting. ನಾನು ಇನ್ನೊಂದು ಕಡೆ ನನ್ನ ಹೆಸರನ್ನ ಸೇರಿಸಿ ಇನ್ನೊಂದು ಕಡೆಯಿಂದ ನನ್ನ ಹೆಸರನ್ನ ತೆಗಿಸ್ತೀನಿ ಅಂತದಕ್ಕೆ ಫಾರ್ಮ್ ಏಟ್ ಅಂತ ಇದು ಕೊಡ್ತೀವಿ. ಈಗಾಗಲೇ ಏನು ನಮ್ಮ ಸ್ಪೆಷಲ್ ಸಮರಿ ರಿವಿಷನ್ ಪ್ರಕಾರ ಎಷ್ಟು ಫಾರ್ಮ್ ಸಿಕ್ಸ್ ಸೆವೆನ್ ಏಟ್ ಬಂದಿದೆ ಅದನ್ನ ನಾವು ವಿಲೇವಾರಿ ಮಾಡಿದ್ದೀವಿ. ತಮ್ಮೆಲ್ಲರೂ ಗೊತ್ತಿದ್ದಾಗೆ ಈ last six months last one year before election voluntary ಆಗಿ ಹೆಸರು ತೆಗಿಯಂಗಿಲ್ಲ. ಯಾರೊಬ್ರು ಅವ್ರ family members along with death certificate ಅರ್ಜಿ ಕೊಟ್ರೆ, ಬಿ ಎಲ್ ಒಗೆ ಅರ್ಜಿ ಕೊಟ್ರೆ ಅಂತ ಸಂದರ್ಭದಲ್ಲಿ ಯಾರಾದ್ರೂ ಡೆತ್ ಆಗಿದ್ದು ವೋಟರ್ ಹೆಸರನ್ನ ನಾವು ತೆಗಿಬಹುದು. ಸೊ ಹಾಗಾಗಿ ಅದೇ ರೀತಿ ನಾವು ಈ ಎಕ್ಸಸೈಸ್ ಅನ್ನ ಹಿಂದಿನ ಆರು ತಿಂಗಳಿಂದಲೇ ಮಾಡ್ತಾ ಇದ್ದೀವಿ. ಆವಾಗ ಕೂಡ ಪ್ರತಿ ಪಕ್ಷದವ್ರಿಗೆ ಕರೆಸಿ ಅವ್ರದ್ದು ಏನಾದ್ರೂ ಹೇಳಿಕೆ ಇರ್ಬೋದು, ಆಕ್ಷೇಪಣೆ ಇರ್ಬೋದು, ಏನಾದ್ರೂ ಅರ್ಜಿ ಇರ್ಬೋದು ಕೇಳಿದೀವಿ. ಅಂತ ಸಂದರ್ಭದಲ್ಲಿ ಏನೇನು ಹೆಸರು ಏನೇನು ಬಂದಿದೆ ಅದನ್ನ ನಾವು ಈಗಾಗಲೇ ವಿಶ್ಲೇಷಣೆ ಮಾಡಿ ಅದರ ಮೇಲೆ ಆಕ್ಷನ್ ತಗೊಂಡಿದೀವಿ. ಈ ಎಂಡ್ ಮೊಮೆಂಟ್ಗೆ ಬಂದು ಆ ತರ ಒಂದು ಅರ್ಜಿ ಕೊಟ್ರೆ ನಾವು ವಾಲಂಟರಿ ಆಗಿ ಹೆಸರು ತೆಗಿಯಂಗಿಲ್ಲ. ಹಾಗಾಗಿ ಅವ್ರಿಗೂ ಕೂಡ ನಾವು ಈಗಾಗಲೇ ಎಂಡೋರ್ಸ್ಮೆಂಟ್ ಕೊಟ್ಟಿದ್ದೀವಿ. ಅದು ಇದ್ರೂನು ಎಲೆಕ್ಷನ್ ಆದ್ಮೇಲೆ ಅಂತ ಏನಾದ್ರೂ ಇದ್ರೆ ನಾವು ತೆಗಿತೀವಿ, ನೋ ಪ್ರಾಬ್ಲಮ್. ಆಗ್ಲಿ ಅಥವಾ ಸ್ಟ್ಯಾಟಿಕ್ ಚೆಕ್ ಪೋಸ್ಟ್ ಆಗ್ಲಿ, ಅಲ್ಲಿ ಯಾವ್ದಾದ್ರು ಸೀಜರ್ ಆದ್ರೆ ಆ ಒಂದು ಆಪ್ ಮುಖಾಂತರ, ಒಂದು ಮೊಬೈಲ್ ಆಪ್ ಮುಖಾಂತರ ಅಲ್ಲೇ ಎಂಟ್ರಿ ಮಾಡಬೇಕು. ನಾವು ಪ್ರತಿ ವರ್ಷ ಹಿಂದಿನ ವರ್ಷ ಏನ್ ಮಾಡಿದೀವಿ ಅಂದ್ರೆ ಪ್ರತಿ ದಿವಸ ಯಾವ ಯಾವ ಚೆಕ್ ಪೋಸ್ಟ್ ಅಲ್ಲಿ ಏನೇನು ಸೀಜರ್ ಆಗಿದೆ ಅದನ್ನ ಫಿಸಿಕಲಿ ರೆಕಾರ್ಡ್ ತಗೊಳ್ತಾ ಇದೀವಿ. ಈ ವರ್ಷದಿಂದ ಆನ್ಲೈನ್ ಅಲ್ಲೇನೆ ಆಗಿದ್ರಿಂದ I think ಇವತ್ತಿಗೆ ನಮ್ಮ ಹತ್ರ ಹದಿನಾರು ಲಕ್ಷ ಸಿಕ್ಸ್ಟೀನ್ ಲ್ಯಾಕ್ಸ್ ಏನು ಇದೆ that in seizure seizure cash ಅಲ್ಲ, ಅದು ಇನ್ಫಾರ್ಮೇಶನ್ ಕೊಡೋಣ. ಆ ಫಾರ್ಮೆಟ್ ಕೊಟ್ಬಿಡ್ತೀರಾ? ಒಂದು ಸಾಫ್ಟ್ ಕಾಪಿ ಇದೆ, ಹಾರ್ಡ್ ಕಾಪಿ ಕೊಡ್ತೀರಾ? ಈಗಾಗಲೇ ತಮ್ಮೆಲ್ಲರೂ ಗೊತ್ತಿದ್ದಾಗೆ ನಮ್ಮ ಸಿ ಯು ಝೆಡ್ ಪಿ ಅವರು ಸ್ವೀಪ್ ಅಂದ್ರೆ ಸಿಸ್ಟಮೆಟಿಕ್ ವೋಟರ್ ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಏನು ಎಲೆಕ್ಟರಲ್ ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಇದೆ, ನಮ್ಮ ಜಿಲ್ಲೆ ವ್ಯಾಪ್ತಿಯಲ್ಲಿ, ನಮ್ಮ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಹೆಚ್ಚಿಗಿಂತ ಜಾಸ್ತಿ ಹೆಚ್ಚು ಮತದಾನ ಆಗ್ಬೇಕು ಅಂತ ಹೇಳಿ ಈಗಾಗಲೇ ನಾವು ಒಂದು ಕಾರ್ಯಕ್ರಮವನ್ನ ಏರ್ಪಡಿಸ್ಲಿಕ್ಕೆ ರೆಡಿ ಇದ್ದೀವಿ. ಅದಕ್ಕೆ ತಮ್ಮದು ಕೂಡ ಸಹಯೋಗ ಇದ್ರೆ ನಾವು ಮ್ಯಾಕ್ಸಿಮಮ್ ವೋಟರ್ಸ್ಗೆ ಒಂದು ಅವಕಾಶ ಸಿಗ್ಲಿ ಅಂತ ನಮ್ಮ ಕಡೆಯಿಂದ ಇದನ್ನ ನಾವು ಮಾಡ್ತೀವಿ. Will give you promotional videos. ಮತ್ತೆ ಸಿ ಆಫೀಸ್ ಇಂದ ಬಂದಿದೆ ಏನು ninety five lakhs ninety five lakhs ತೊಂಬತ್ತೈದು ಲಕ್ಷ ಕ್ಯಾಂಡಿಡೇಟ್ಗೆ ತೊಂಬತ್ತೈದು ಲಕ್ಷ, ಪಾರ್ಟಿಗೆ ಲಿಮಿಟ್ ಇಲ್ಲ.
Ninety five ಎಪ್ಪತ್ತೆಂಟು.
ಈ ಇನ್ಫಾರ್ಮೇಶನ್ ಕೊಡ್ತೀನಿ. Naveen Kumar, get the information, will send you half an hour forty five minutes ಅಲ್ಲಿ ಗುರುರಾಜ್ ಹೇಳಿ ಕಳಿಸ್ತೀನಿ. ಅಲ್ಲ, ಇವಾಗ ಇ ಎಸ್ ಎಂ ಎಸ್ ಅಲ್ಲಿ ಆಕ್ಚುಲಿ ಎಲ್ಲದೂ ಆನ್ಲೈನ್ ಅಲ್ಲಿ ಇದೆ. ಹಿಂದೆ ಏನಾಗ್ತಿತ್ತು, ಅದು ಇನ್ಫಾರ್ಮೇಶನ್ ಶೇರ್ ಆಗ್ತಾ ಇರ್ಲಿಲ್ಲ. ಇನ್ ಮುಂದೆ ನಾವು ಏನ್ ಮಾಡ್ತೀವಿ, ನಮ್ದು ಏನ್ ಇ ಎಸ್ ಎಂ ಎಸ್ ಪ್ರತಿ ದಿವಸ ರಿಪೋರ್ಟ್ ಬರುತ್ತೆ, ನಾನು ಗುರುರಾಜ್ಗೆ ಹೇಳಿ ನಿಮ್ಮ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಹಾಕ್ಸ್ಬಿಡ್ತೀವಿ.